ಸ್ವಂತ ಅಂತ ಲೋಕಕ್ಕೆಲ್ಲ ಕೂಗಿ.
Good morning guys. ಎಲ್ಲ ಕೆಲಸ ಮುಗೀತು ಇವತ್ತು, ಪೂಜೆನೂ ಆಯಿತು. ಬನ್ನಿ ಉಪ್ಪಿಟ್ಟು ತಿನ್ನುವ. ಇವತ್ತು ಉಪ್ಪಿಟ್ಟು ಮಾಡಿದ್ದೆ ನಾಷ್ಟ. ನನ್ನ ಮಗಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ತೋರಿಸ್ತೀನಿ ಬನ್ನಿ ಗೈಸ್. ಏನೋ ಓದ್ತಾವಳೆ ನೋಡಿ ಗೈಸ್. ನಾನು ಹೆಲ್ಪ್ ಇಲ್ಲದೆ ಅವಳೇ ರೆಡಿಯಾಗಿದ್ದಾಳೆ ಇವತ್ತು. ಹಾಯ್ ಗೈಸ್ ಅನ್ನ. ಗುಡ್ ಆಫ್ಟರ್ನೂನ್. ಮಧ್ಯಾಹ್ನ ಆಗಿದೆ. ನಮ್ಮ ಮಮ್ಮಿ ಇನ್ನೂ ನಾಷ್ಟನೇ ತಿಂದಿಲ್ಲ. ಹಬ್ಬ ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಕುತ್ಕೊಂಡು ಇವತ್ತು ಇಷ್ಟೊತ್ತಾಯ್ತು, ಹನ್ನೆರಡುವರೆ ಆಗೈತೆ ಗೈಸ್. ಹನ್ನೆರಡುವರೆ ಆಯ್ತು ಇವಾಗ. ರಂಗೋಲಿ ರಂಗೋಲಿ ತೋರಿಸ್ತೀನಿ ಬನ್ನಿ ಗೈಸ್. ನಾನು ಇವತ್ತು ಹಾಕಿರೋದು ನೋಡಿ guys, rangoli, small rangoli, big rangoli ಅಲ್ಲೈತೆ ನೋಡಿ. ನೋಡಿ ಗೈಸ್, ಇದೀನಿ ಚೆನ್ನಾಗಿದೆ ಗೈಸ್. ಗೈಸ್ ಉಪ್ಪಿಟ್ಟು ಉಪ್ಪಿಟ್ಟು ಗೈಸ್ ನಾನು ಇವಾಗ ತಿಂತಾ ಇದ್ದೀನಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಕಣ್ಣಿಗೆ ಆರ್ಸ್ಕೊಂಬಿಟ್ಲು. ಆರೆಂಜ್ ಪೀಲು ಎಡಿತಾ ಇರ್ಬೇಕಂದ್ರೆ.
ಕಣ್ಣು ಕಣ್ಣು ನೋಡಿ ಫ್ರೆಂಡ್ಸ್,
ಕಣ್ಣು ನೋಡಿ ಫ್ರೆಂಡ್ಸ್, ಕೆಂಪಾಗೈತೆ ನೋಡಿ.
ಎಲ್ಲಿ
ಸುಳ್ಳು ಹೇಳ್ತಾ ಇದ್ದಾಳೆ ಹಿಂಗೆ ಅಂತ ಅವಳೆ ಕಣ್ಣ
ಕಣ್ಣು ಮುಚ್ಕೊಂಡು
ನೋಡಿ, ಕಣ್ಣು ಮುಚ್ಕೊಂಡು ಮಾಡ್ತೀನಿ, ಕಣ್ಣು ಮುಚ್ಕೊಂಡು ಎಡಿತೀನಿ ಅನ್ನಕ್ಕೆ ಕಣ್ಣು ಮುಚ್ಕೊಂಡು ಮಾಡ್ತೀನಿ ಅಂತ.
ನಂದಾಗೋಯ್ತು.
ಹಾ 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 ನನ್ನ ಕೈಲಿ ಎಡ್ಸ್ಕೊಬಿಟ್ಟು.
ನಂದಾಗೋಯ್ತು, ನಂದೆ ನಂದ.
ಆರೆಂಜ್.
ಹ್ಞೂ,
ನಾನೇ ಫಸ್ಟ್, ಫಸ್ಟ್ ನಾನೇ. ಇದಕ್ಕ
ಒಂದೊಂದು ಹಣ್ಣು ಸ್ವೀಟ್ ಆಗವೆ, ಒಂದೊಂದು ಹಣ್ಣು ಹುಳಿಯವೆ. ಇವತ್ತು ಇದು ದೊಡ್ಡ ಕಾಯಿ ಇದ್ರೆ ಏನೋ ಗೈಸ್, ಇದು ಹುಳಿ ಬರೋದು. ಒಂದೆರಡು ದಿನ ಇಟ್ಟಿದ್ನಲ್ಲ, ಸ್ವೀಟ್ ಆಗವೆ.
ಸ್ವೀಟ್ ಕೊಟ್ಟು ನಾನು ಕೂಡ ಸ್ವೀಟ್.
ಆದರೆ ನಾನು ಹಣ್ಣ ಫ್ರಿಜ್ ಗಿಡಲ್ಲ ಗೈಸ್, ಕೋಲ್ಡ್ ಆಗ್ಬಿಡುತ್ತೆ ಫುಲ್ಲು. ಐಸ್ ನೀರು ಕುಡಿದ್ರೆ ಮತ್ತು ಹಣ್ಣು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಏನಾದರೂ ತಿಂದರೆ ಫುಲ್ಲು ಕೋಲ್ಡು ಗೈಸ್. ಯಪ್ಪ, ಕೆಲಸನೇ ಮಾಡೋಕ್ಕಾಗತ್ತೆ, ಫುಲ್ಲು ಮೈ ನೋವು, ಮೂಗಲ್ಲಿ ಸುರಿತಾ ಇರೋದು, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಯೂಸೇ ಮಾಡಲ್ಲ ಫ್ರಿಜ್ಜು ನೀರಾಗಲಿ, ಆಮ್ಯಾಕೆ ಫ್ರಿಜ್ಜಲ್ಲಿ ಇಟ್ಟಿರೋ ಡೈರೆಕ್ಟಾಗಿ ಫ್ರೂಟ್ಸೇ ಆಗಲಿ, ಯಾವುದೇ ಫ್ರೂಟ್ಸ್ ಇಡಲ್ಲ.
ಆಚೆನೇ ಇರ್ತೀವಿ.
ಓನ್ಲಿ ಹೂವು, ಹಾಲು, ಮೊಸರು, ತರಕಾರಿ
ಮತ್ತೆ ಜ್ಯೂಸ್, ಮತ್ತೆ ಐಸ್ ಕ್ರೀಮ್, ice cream, ice cream.
ಮತ್ತು Ice cream.
ಬೇರೆ
ಹಿಂಗೆ ಎಡ್ಕೊ ತಿಂತಾರ.
ಹ್ಮ್ ಅದು
ನನ್ನ ಮಗ ಅವ್ರ ಅಪ್ಪನ ಜೊತೆ ಕೆಲ್ಸಕ್ಕೆ ಹೋಗೋಣ ಗೈಸ್, ರಜಾ ಕೊಟ್ಟವ್ರೆ ಅಂದ್ಬಿಟ್ಟು ಹೆಲ್ಪ್ ಮಾಡೋಕ್ಕೆ.
ಹೆಲ್ಪ್ ಮಾಡು. ನಾನು ಇಲ್ಲ, ಅಂಗಡಿಗೆ ಹೋಗ್ಬಿಟ್ಟು ಮೆಹಂದಿ ಮತ್ತೆ
ಇವಾಗ ಪಟಾಕಿ ಬೇಕಂತೆ, ಅಂಗಡಿಗೆ ಹೋಗ್ತಾ ಇದ್ದೀವಿ. ಪಟಾಕಿ ಯಾವ ಯಾವ ಪಟಾಕಿ ಅಂದರೆ ಸುರ್ ಸುರ್ ಬತ್ತಿ ತಗೋತೀವಿ ಅಷ್ಟೇ ಗೈಸ್, ದೊಡ್ಡ ದೊಡ್ಡ ಪಟಾಕಿ ತಗೊಳ್ಳಲ್ಲ. ಇವಾಗ ಹೊಡಿಬಾರ್ದು ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ಹೂಕುಂಡ ಮತ್ತು ಸುರ್ಸುರ್ ಬತ್ತಿ ಅಷ್ಟೇ ತಗೊಳ್ಳೋದು. ಹೋಗುವ ಬನ್ನಿ ಅಂಗಡಿಗೆ ಗೈಸ್. ನನ್ನ ಮಕ್ಕಳು ತುಂಬ ಪಟಾಕಿ ಬೇಕು ಪಟಾಕಿ ಬೇಕು ಅಂತವ್ರೆ, ಅದಕ್ಕೋಸ್ಕರ ತಗೊಬರೋಣ ಬನ್ನಿ. ವಾತಾವರಣ ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿದೆ ಗೈಸ್, ತಣ್ಣಗೆ ಆಗ್ತಾ ಇದೆ, ತುಂಬ ಚಳಿನೂ ಆಗ್ತಾ ಇದೆ, ತಣ್ಣಗೂ ಆಗ್ತಾ ಇದೆ. ಸೆಕೆ ಕಾಲದಲ್ಲಿ ಮಧ್ಯಾಹ್ನ ಟೈಮಂತೂ ಹೊರ್ಗಡೆನೆ ಬರೋಕ್ಕಾಗಲ್ಲ ನಮ್ಮ ಮನೆ ಹತ್ರ.
ಹೊಡಿತಾರೆ.
ನೋಡಿ ಹೋಗ್ತಾ ಇದೆ,
ನಾವು ತರ್ತೀವಂದ್ರೆ
ರೆಡಿ ಆಗ್ಬಿಟ್ಟಿದ್ದಾರೆ ಇಬ್ರು, ಬಾ ಮಮ್ಮಿ ಬಾ ಮಮ್ಮಿ ಅಂತ.
ಮಮ್ಮಿ ನಾನು.
ನೋಡಿ ಗೈಸ್, ನಾವು ಓಡಾಡೋಕ್ಕೆ ರೋಡ್ ಸರಿ ಆಯಿತು, ತುಂಬ ಖುಷಿ ಆಗ್ತಾ ಇದೆ. ಪಟಾಕಿ ಹೊಡಿತಾ ಇದ್ದೀನಿ ನೋಡಿ ಮಮ್ಮಿ ಅಂತ.
ಹುಷಾರಾಗಿ ಹಸಿ, ಆ ಥರ ದೂರ ನಿಂತ್ಕೊಂಡು ಒಂದು ಗನ್ಕಡಿ ಹಸ್ಕೊಂಡು ದೂರ ನಿಂತ್ಕೊಂಡು ಹಸಿ ಗೈಸ್. ಹುಷಾರಾಗಿರಿ. ಸಣ್ಣ ಪಟಾಕಿದು ಒಂದು ನಾಲ್ಕೈದು ತಂದಿದ್ದೀವಿ ಅಷ್ಟೇ, ಜಾಸ್ತಿ ತಂದಿಲ್ಲ ಅಷ್ಟೇ, ನಾವು ಜಾಸ್ತಿ ಕೊಡಿಸಿಲ್ಲ. ನೋಡಿ, ಹಂಗೆ ದೂರ ನಿಂತ್ಕೊಂಡು ಹುಷಾರಾಗಿ ಹಸ್ಬೇಕು. ಅಂದರೆ ಚಿಕ್ಕ ಮಕ್ಳ ಕೈಗೆ ಮಾತ್ರ ಕೊಡಬೇಡಿ. ಬಾದುಷ ಮಾಡೋಣ ಬನ್ನಿ ಗೈಸ್. ಒಂದು ಅಂದಾಜಿಗೆ ಮಾಡ್ಕೋತಾ ಇದೀವಿ ನಾವು. ಏನಿವತ್ತು ಅಳತೇನು ಏನು ಮಾಡ್ತಾ ಇಲ್ಲ, ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇಷ್ಟೇ ಅಷ್ಟು ಮಾಡ್ಕೊತಾ ಇದೀವಿ ಅಷ್ಟೆ. ಒಂದು ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ ನಾನು, ಇಷ್ಟೇ ಇಷ್ಟು. ಇದು ಅರಿಶಿನ. ಬೇರೆ ಕಡೆ ಎಲ್ಲ ಬಾದಾಮ್ ಪೂರಿ ಅಂತಾರದು, ಒಂದು ಕಡೆ ಬಾದುಷ ಅಂತಾರೆ. ಏನು ಅವ್ರವ್ರ ಊರ ಕಡೆ ಹೆಂಗೆ ಅಂತ ಕರೀತಾರೆ ಹಂಗೆ ಗೈಸ್. ಅಂದರೆ ಸ್ವೀಟ್ ಮಾಡಿ ಬಾದಾಮ್ ಪೂರಿ ಒಳಗಡೆ ಹಚ್ಚೋಕ್ಕೆ ಚೆನ್ನಾಗಿರುತ್ತೆ. ನಾನು ಇವಾಗ ಇಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ, ಎಷ್ಟು ಬೇಕಷ್ಟು. ಅಂದರೆ ನೀವು ಕಪ್ಪಲ್ಲಿ ತಗೊಂಡ್ರೆ, ಸ್ವಲ್ಪ ಲೋಟ ತಗೊಂಡ್ರೆ, ಮೈದಾ ಹಿಟ್ಟು ಒಂದು ಲೋಟ ತಗೊಂಡ್ರೆ ಒಂದುವರೆ ಕಪ್ಪು ಸಕ್ಕರೆ ಹಾಕ್ಕೊಂಡಿರಿ ಪಾಕ ತಕ್ಕೊಳ್ಳೋಕ್ಕೆ ಸಾಕಾಗುತ್ತೆ. ನಮಗೆ ಇಷ್ಟು ಸಾಕು ಅನಿಸುತ್ತೆ. ನಾನು ಎರಡುವರೆ ಲೋಟ ಹಾಕ್ಕೊತಾ ಇದ್ದೀನಿ, ಅಂದಾಜು ಮೇಲೆ ಹಾಕೋತೀನಿ ಗೈಸ್ ಅಷ್ಟೇ. ಸುಮ್ಮನೆ ಪಾಕ ಮಿಕ್ಕಿದ್ರೆ ಯಾಕೆ ವೇಸ್ಟ್ ಮಾಡಬೇಕು. ಇಷ್ಟು ಸೋಡಾ ಹಾಕೋತಾ ಇದ್ದೀನಿ ನಾನು. ಮೂರು ಸ್ಪೂನ್ ಎಣ್ಣೆ ಗೈಸ್ ಅಷ್ಟೇ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿಟ್ಬಿಡಿ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ. ನೋಡಿ ಗೈಸ್, ಈ ಥರ ಈ ಥರ ಕಲಿಸ್ಕೋಬೇಕು. ಈ ಥರ ಬಂದರೆ ಸಾಕು. ಇದಕ್ಕೆ ಈ ಥರ ಮುಚ್ಚಿಟ್ಬಿಡೋದಷ್ಟೆ. ಇಷ್ಟು ನೀರು ಹಾಕೋತಾ ಇದ್ದೀನಿ ನೋಡಿ ಗೈಸ್. ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು, ಒಂದುವರೆ ಲೋಟ ಹಾಕೋಬೇಕು. ಎರಡುವರೆ ಲೋಟ ಸಕ್ಕರೆಗೆ ಒಂದುವರೆ ಲೋಟ ನೀರು ಹಾಕೋಬೇಕು, ಅಷ್ಟೇ ಸಾಕಾಗುತ್ತೆ. ಬಟ್ ತೆಳ್ಳಗೆ ಬೇಕು ಅಂದರೆ ತಿರುಗ್ತಾ ಇರಬೇಕು. ಸಕ್ಕರೆ ಗಂಟ ಕರ್ಗೋ ಗಂಟ ತಿರುಗ್ಕೊಳ್ಳಿ ಗೈಸ್. ಈ ಥರ ತಿರುಗ್ತಾನೆ ಇರಬೇಕು. ಏನು ಪಟಾಕಿ ಸೌಂಡಲ್ಲಿ ಏನು ವಾಯ್ಸ್ ಕೇಳಿಸಲ್ಲ ಗೈಸ್.
ಇನ್ನೂ ಬಂದಿಲ್ಲ, ಇನ್ನೂ ಸಕ್ಕರೆನೂ ಕರಗಿಲ್ಲ. ಬಂದಮೇಲೆ ಹೇಳ್ತೀನಿ ಗೈಸ್ ಯಾವ ಥರ ಬರಬೇಕು ಪಾಕ ಅಂತ.
ಎರಡು,
ಒಂದು, ಎರಡು, ಮೂರು, ನಾಲ್ಕು, ಐದು.
ನಾಲ್ಕು, ಐದು.
ನೋಡಿ ಗೈಸ್, ಈ ಥರ ಎಣ್ಣೆ ಸರ್ಕೊಂಡು ಸ್ವಲ್ಪ ಪೌಡ್ರ್ಗಳು, ಅದೇ ಈಗ ಏನು ಬಳಸಿದ್ದೀರಾ ಈ ಹಿಟ್ಟಿಗೆ ಅದೇ ಹಿಟ್ಟು ಬಳಸಿ, ಮೈದಾ ಹಿಟ್ಟು.
ಐತಲ್ಲ.
ಎಣ್ಣೆ ಸರ್ಕೊಳ್ಳಿ, ಮತ್ತೆ ಇದನ್ನ ಹಾಕಿ ಪೌಡ್ರ್ ಹಾಕಿದ ಗೈಸ್. ಇಷ್ಟೇ ನೋಡಿ, ಹಿಂಗೆ ಹಾಕೊಂಡು ಐದನ್ನು ಹಾಕಿ.
ಬರ್ತಿಲ್ಲ.
ಈ ಥರ ರೋಲ್ ಮಾಡ್ಕೊಳ್ಳಿ ಗೈಸ್. ಸ್ವಲ್ಪ ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕೊಳ್ಳಿ, ಈ ಥರ ರೋಲ್ ಮಾಡ್ಕೊಳ್ಳಿ.
ಇದೆ.
ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇದೀನಿ ನೋಡಿ. ಈ ಥರ ಫ್ರೆಶ್ ಮಾಡಿ ಅಷ್ಟೇ. ಇದು ಲಾಸ್ಟ್ನದು ಈ ಥರ ಬಂದೇ ಬರುತ್ತೆ ನೋಡಿ ಗೈಸ್. ಈ ಥರ ಬರುತ್ತೆ ಬಾದುಶ.
ಸೂಪರ್.
ಸ್ವಲ್ಪ ಈ ಥರ ಅಷ್ಟೇ ಫ್ರೆಶ್ ಮಾಡ್ಕೊಳ್ಳಿ. ಇಲ್ಲಿ ಲೇಯರ್ ಕಾಣಿಸ್ತಾ ಇದೆಯಲ್ಲ, ಈ ಥರ ನೋಡಿ, ಲೇಯರ್ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಗೈಸ್ ಲೇಯರು. ಓಕೆ, ಇದನ್ನ ಆಯಿಲ್ ಆಯಿಲಲ್ಲಿ ಫ್ರೈ ಮಾಡೋಣ ಬನ್ನಿ.
ಪಚ್ಚಡಿ ಮಾಡ್ಬಿಟ್ಟು.
ನೋಡಿ ಗೈಸ್, ಪಾಕ ತೋರಿಸಿರ್ಲಿಲ್ವಲ್ಲ ನೋಡಿ, ಈ ಥರ ನೋಡಿ, ಈ ಥರ ಕಾಣಿಸ್ತಾ ಇಲ್ಲಲ್ಲ ನಿಮಗೆ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಕ್ಯಾಪ್ಚರ್ ಆಗ್ತಿಲ್ಲ ನೋಡಿ. ಬಿಟ್ರೆ ಈ ಥರ ಎಳೆ ಕೈ ಕೊಟ್ಟಿಕ್ಬೇಕು ಗೈಸ್ ಅಷ್ಟೇ. ಕೈಲೇ ಗೊತ್ತಾಗುತ್ತೆ ಈ ಥರ ಈ ಥರ ಮೆತ್ತಿಗೆ ಮುಟ್ಟಿದ್ರೆ. ಒಂದು ಐದು ನಿಮಿಷ ಕುದಿಸಿ ಅಷ್ಟೇ, ಅಷ್ಟು ನೀರು ಹಾಕ್ಬಿಟ್ಟು ಸಾಕಾಗ್ಬಿಡುತ್ತೆ. ಕಾಯ್ಬೇಕು ಎಣ್ಣೆ ಬಿಡು. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ ಗೈಸ್. ಒಳಗೆಲ್ಲ ಬೇಯ್ಬೇಕಲ್ವಾ, ಸ್ವಲ್ಪ ಬೆಂದೋಗ್ಬಿಡುತ್ತೆ, ಆದ್ರೂ ನೋಡಿಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಆದರೂ ಬೇಯಲೇಬೇಕು. ಈ ಥರ ಮಡ್ಚ್ಕೋತಾ ಇರಿ, ಈ ಥರ ಹಿಂಗೆ ಎತ್ತುತ್ತಾ ಇರಿ, ಮತ್ತೆ ದಬಾಕ್ತಾ ಇರಿ, ಒಳಗಡೆ ಬೇಗ ಬೇಯುತ್ತೆ. ನೋಡಿ ಗೈಸ್, ಆರದ್ಮೇಲೆ ಹಿಂಗೆ ಎಷ್ಟು ಇದಾಗೈತೆ.
ಕಾಣಿಸ್ತಾ ಇದೆ ಗೈಸ್. ಇವತ್ತು ನಾನು ಮುಖ ತೋರಿಸ್ಕೊಂಡೆ ಮಾಡಿಲ್ಲ, ಬೇಜಾರು ಮಾಡ್ಕೊಬಿಡಿ, ಹಿಂಗೆ ನೋಡ್ಕೊಬಿಡಿ. ಮೇನ್ ಬೇಕಾಗಿರೋದು ಬಾದುಸ ಯಾವ ಥರ ಮಾಡಬೇಕು ಅಂತ ಕ್ಲಿಯರಾಗಿ ತೋರಿಸಿದ್ದೀನಿ. ಯಾರಾದರೂ ಮಾಡ್ಬೋದು ಗೈಸ್. ತಪ್ಪದೆ ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಗೈಸ್. ನೋಡಿ ಗೈಸ್, ಬಾಗ್ಲಲ್ಲಿ ಎತ್ತರಾಗದೆ ಅಂದ್ಬಿಟ್ಟು ಗಾಳಿ ಬೀಸ್ತಾಯಿತ್ತು. ಅಲ್ಲಿ ಬಾಗ್ಲಲ್ಲಿ ಹತ್ತುತ್ತಾನೆ ಇಲ್ಲ, ಅದಕ್ಕೆ ತುಳಸಿ ಗಿಡದ ಹತ್ರನೇ ಹಚ್ಬಿಟ್ಟೆ. ನೈಟು ಸರಿಯಾಗಿ ಕ್ಯಾಮ್ರಾ ಕ್ಲಿಯರೆನ್ಸ್ ಇಲ್ಲ ಗೈಸ್. ಕೆಳಗಡೆ ಬಾಗ್ಲತ್ರ ಎರಡು ದೀಪ ಹಚ್ಬಿಟ್ಟು ಅಲ್ಲಿ ಪಟಾಕಿ ಹಚ್ತಾ ಇದೆ ಗೈಸ್. ರಾತ್ರಿಲಿ ಮೇಲಿಂದ ಲೈಟ್ ಹಾಕಿದ್ದು, ಹಂಗೂ ಕೆಳಗಡೆ ಮನೇಲಿ ಇರಲಿಲ್ಲ, ಲೈಟ್ ಇರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಕತ್ಲೆ ಕತ್ಲೆನೇ ಇತ್ತು. ನನ್ನ ಮಕ್ಕಳು ನಾವೆಲ್ಲ ಪಟಾಕಿ ಹಚ್ತಾ ಇದ್ವಿ
ನೋಡಿ
ಗೈಸ್. ನೋಡಿ, ಎಷ್ಟು ಈ ಕಲರ್ ಸಿಕ್ಕಿಲ್ಲ ಇಲ್ಲ ನೈ ಪಾಲಿಶು, ಇವಾಗ ಸಿಕ್ತು ನೈ ಪಾಲಿಶ್, ಸಖತ್ತಾಗಿತ್ತು.
ಕಲರ್
ಈ ಕಡೆ ಗ್ರೇ ಕಲರು ಅಲ್ಲ, ಈ ಕಡೆ ಪರ್ಪಲ್ ಕಲರು ಅಲ್ಲ, ಆ ಥರ ಶೇಡ್ಸು ಸಖತ್ತಾಗಿತ್ತು.
ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕಲರ್.
ಹಾಂ, ಸಖತ್ತಾಗೈತಲ್ವ ಗೈಸ್?
ಈ ಕಲರ್ ಸಿಕ್ಕೇ ಇರಲಿಲ್ಲ, ಸಖತ್ತಾಗೈತೆ.
ಹಾಗೆ ನನ್ನ ಮಗಳು ಮೆಹಂದಿ ಬಿಡಿಸ್ಕೊಂಡ್ಲು, ಮಲಗಿದ್ಲು. ಹಂಗೆ ಮೆಹಂದಿ ಚೆನ್ನಾಗೈತೆ ನೋಡಿ ಗೈಸ್.
ಮೆಹಂದಿ ನೋಡಿ ಗೈಸ್, ಚೆನ್ನಾಗಿ ಬಂದೈತಾ? ಸುಮ್ಮನೆ ಕುತ್ಕೊಂಡು ನಾನೇ ಬರ್ಕೊಂಡಿದ್ದೀನಿ ಸಿಂಪಲ್ ಡಿಸೈನ್. ಯಾವ ಗೂಗಲ್ ಹುಡ್ಕೋಕೆ ಹೋಗಿಲ್ಲ, ನನಗೇ ತಲೆಗೆ ಬಂದಿದ್ದು ಬರ್ದಿದ್ದೀನಿ. ದೂರದಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನನ್ನ ಮಗಳು ಕಾಲು ಬಿಡಿಸ್ಕೊಂಡವಳೆ ನೋಡಿ.